ಸೊ ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಸಂಪುಟ ವಿಸ್ತರಣೆಯ ಟಾಸ್ಕು ಟಾರ್ಗೆಟ್ ಯಾವ ರೀತಿಯಾದಂತಹ ಗೊಂದಲ ಆತಂಕವನ್ನ ಸೃಷ್ಟಿ ಮಾಡಿದೆ. ಇನ್ನು ಒಂದ್ ಕಡೆ Congress ನಲ್ಲಿ KPCC ಪಟ್ಟದ ವಿಚಾರ, ಡಿಕೆಶಿಗೆ ಕೈ ತಪ್ಪುತ್ತಾ KPCC ಪಟ್ಟ ಹಾಗಾದ್ರೆ ಅನ್ನುವ ಪ್ರಶ್ನೆ ಎದ್ದಿರುವಂತದ್ದು. ಯಾಕೆ ಈ ಪ್ರಶ್ನೆ ಎದ್ದಿದೆ ಅಂದ್ರೆ, ದಿಲ್ಲಿಯಲ್ಲಿ DK Shivakumar ಅವರಂತೂ ನಿರಂತರವಾಗಿ ಸರ್ಕಸ್ ಮೇಲೆ ಸರ್ಕಸ್ ಅನ್ನ ಮಾಡ್ತಾನೆ ಇದ್ದಾರೆ. ನನ್ಗೆ ಈ ಸಲ ಮಿಸ್ ಆಗ್ಲೇಬಾರ್ದು, ಸಿಗ್ಲೇಬೇಕು ಅಂತ ಒಂದು ಹಠವನ್ನ ಹಿಡಿದಿರುವಂತದ್ದು. sonia gandhi ಅವರ ಭೇಟಿಗೂ ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ ಡಿಕೆ. ಇತ್ತ ಮತ್ತೊಂದ್ ಕಡೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಹೊಸದೊಂದು ಪ್ಲಾನ್ ಅನ್ನ, ದಾಳವನ್ನ ಉರುಳಿಸ್ತಾ ಇರುವಂತದ್ದು. ಏನದು ಅಂದ್ರೆ, ನಿನ್ನೆ ಅಷ್ಟೇ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು ಸಿದ್ದರಾಮಯ್ಯನವರು. ಖಾಸಗಿ ಹೋಟೆಲ್ನಲ್ಲಿ siddaramaiah ಮತ್ತೆ ಖರ್ಗೆ ಅವರು ಭೇಟಿ ಮಾಡಿದ್ರು. ಇವರಿಬ್ರು ಕೂಡ ಭೇಟಿ ಆಗಿದ್ದು ಅದರ ಉದ್ದೇಶ ಏನ್ ಮಾತುಕತೆ ಆಯ್ತು ಅನ್ನೋದನ್ನ ತೋರಿಸ್ತಾ ಇದ್ವಿ. ನೀವು ಹಿರಿಯರಿದ್ದೀರಿ, KPCC ಅಧ್ಯಕ್ಷರಾಗಿ ನಾನು ವಿಪಕ್ಷ CLP ಸ್ಥಾನದಲ್ಲಿ ಮುಂದುವರಿತೀನಿ. ಖರ್ಗೆ ಭೇಟಿ ವೇಳೆ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಆ ಮಾತುಗಳನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಲಿಂಗಾಯತರಿಗೆ ಕಾರ್ಯಾಧ್ಯಕ್ಷ ಸ್ಥಾನ ನೀಡಿದ್ರೆ ಉತ್ತಮ. ಈಗ ಆಲ್ರೆಡಿ ಈಶ್ವರ್ ಖಂಡ್ರೆ ಅವರಿದ್ದಾರೆ ಕಾರ್ಯಾಧ್ಯಕ್ಷ ಸ್ಥಾನದಲ್ಲಿ, ಅವರನ್ನೇ ಮುಂದುವರಿಸ್ಬಿಡೋಣ. ಡಿಕೆಶಿಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಸಮರ್ಥನೆ ಕಷ್ಟ, ಜೈಲಿಗೆ ಹೋದವರಿಗೆ ಪಟ್ಟ ಎಂದು ಮಾತನಾಡ್ತಾರೆ ಜನ. ನಾವೀಗ ಆಲ್ರೆಡಿ BSY ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನೇ ಮಾತನಾಡಿದ್ವಿ. ಅವರಿಗೆ ಜೈಲಿಗೆ ಹೋಗ್ ಬಂದವರು, ಜೈಲಿಗೆ ಹೋಗ್ ಬಂದವರು ಅಂತ ಅದನ್ನೇ ಪ್ರಮುಖವಾಗಿ ಅಸ್ತ್ರವನ್ನಾಗಿ ಬಳಸ್ಕೊಂಡಿದ್ವಿ. ಈಗ ಡಿಕೆಶಿನ ನಾವು ಮಾಡಿದ್ರೆ ಅವರನ್ನ ಬಿಜೆಪಿ ಅವರು ಜರಿತಾರೆ, ಜೈಲಿಗೆ ಹೋಗ್ ಬಂದಂತವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು ಅಂತ ಜನನು ಕೂಡ ಮಾತನಾಡ್ತಾರೆ ಅನ್ನೋದು ಇಲ್ಲಿ ಸಿದ್ದರಾಮಯ್ಯನವರ ವಾದ ಆಗಿದೆ. ಈಗ ಡಿಕೆಗೆ ಪಟ್ಟವನ್ನ ಕಟ್ಟಿದ್ರೆ ಈಗ ಮಾತನಾಡ್ತಾರೆ. ಸೊ ಹೀಗಾಗಿ ಖರ್ಗೆ ಭೇಟಿಯ ಸಂದರ್ಭದಲ್ಲಿ ಎಲ್ಲಾ ಪ್ರಸ್ತಾಪವನ್ನ ಮಾಡಿದ್ದಾರಂತೆ siddaramaiah ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹಳಕಟ್ಟಿ, ಒಂದ್ ಕಡೆ DK Shivakumar ಅವರು ಹರಸಾಹಸ ಪಡ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಈ ಬಾರಿ KPCC ಪಟ್ಟವನ್ನ ದಕ್ಕಿಸ್ಕೊಳ್ಬೇಕು ಅಂತ. ಇನ್ನೂ ಒಂದ್ ಕಡೆ ಯಾವ್ಯಾವ ರೀತಿಯಲ್ಲೆಲ್ಲ ಪ್ಲಾನ್ ಮಾಡ್ಬೋದು ಆ ರೀತಿಯಲ್ಲೆಲ್ಲ ಸಿದ್ದರಾಮಯ್ಯನವರು ಆ ಒಂದು ಸ್ಥಾನವನ್ನ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಪೃಥ್ವಿರಾಜ್, ಕೆಪಿಸಿಸಿಗೆ ಅಧ್ಯಕ್ಷರನ್ನ ಯಾರನ್ನಾಗಿ ಮಾಡಬೇಕು ಅಂತಕ್ಕಂಥ ಗೊಂದಲ ಇದುವರೆಗೂ ಮುಂದುವರೆದಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಮಾಜಿ siddaramaiah ಮತ್ತು ಮತ್ತೊಂದು ಹಿರಿಯರ ಬಣ ಎರಡರ ನಡುವೆ ಕೂಡ ಸಾಕಷ್ಟು ತಿಕ್ಕಾಟ ನಡೆದಿದೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಮಾಜಿ ಮುಖ್ಯಮಂತ್ರಿ siddaramaiah ಭೇಟಿಯಾಗಿ ಒಂದು ಉಪಹಾರ ಸೇವಿಸಿದ್ರು. ಉಪಹಾರ ಸೇವಿಸತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಚಾರದ ಬಗ್ಗೆ ಚರ್ಚೆ ಆಗಿದೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಪ್ರಮುಖವಾಗಿ ಸಿದ್ದರಾಮಯ್ಯನವರು ಒಂದು ಹೊಸ ಸೂತ್ರವನ್ನು ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಇಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹಿರಿಯರಾಗಿದ್ದರೆ ನೀವು ಪಕ್ಷದ ಸಾರಥ್ಯ ವಹಿಸಿಕೊಂಡ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಕ್ಕಂಥ ಒಂದು ಸಲಹೆಯನ್ನು ಕೂಡ ಇಟ್ಟಿದ್ದಾರೆ. ಅಂದ್ರೆ DK Shivakumar ಅವರನ್ನು ನಾವು ಬಹಿರಂಗವಾಗಿ ಸಮರ್ಥನೆ ಮಾಡ್ಕೊಳ್ಳೋದು ಬಹಳ ಕಷ್ಟವಾಗುತ್ತೆ. ಈ ಹಿಂದೆ ಯಡಿಯೂರಪ್ಪ ಅವರು ಜೈಲಿಗೆ ಹೋಗಿ ಬಂದಾಗ ಅವ್ರ ವಿರುದ್ಧ ನಾವು ಆರೋಪ ಮಾಡಿದೀವಿ, ಜೈಲಿಗೆ ಹೋಗಿ ಬಂದವರು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅದೇ ರೀತಿ ಒಂದು ಪಕ್ಷದ ಅಧ್ಯಕ್ಷ ಸ್ಥಾನವನ್ನ DK Shivakumar ಅವರು ಕೊಟ್ರೆ ಅವರನ್ನು ನಾವು ಬಹಿರಂಗವಾಗಿ ಸಮರ್ಥನೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆದ್ರಿಂದ ಕಾರ್ಯಾಧ್ಯಕ್ಷ ಸ್ಥಾನವನ್ನ ಲಿಂಗಾಯತ ಸಮುದಾಯಕ್ಕೆ ನೀಡಿದ್ರೆ ಮತ್ತು ನೀವು ಅಧ್ಯಕ್ಷರಾಗಿದ್ದೆ ಅದರಲ್ಲಿ ಅಹಿಂದ ಒಂದು ಸಮುದಾಯವನ್ನ ಮತ್ತೆ ಪಕ್ಷದ ಎಳೆದುಕೊಳ್ಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿರತಕ್ಕಂತಹ ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಎಲ್ಲ ವಿಚಾರ ಬಗ್ಗೆ ಕೂಡ ನಾನು ಗಮನಿಸ್ತೇನೆ, ಗಮನಿಸಿ ಹೈಕಮಾಂಡ್ ಗಮನಕ್ಕೆ ತಂದು ಮುಂದಿನ ತೀರ್ಮಾನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಈ ಮೂಲಕ ಒಂದು KPCC ಅಧ್ಯಕ್ಷ ಸ್ಥಾನ ವಿಚಾರದಲ್ಲಿ ತಿಕ್ಕಾಟ ನಡೆದಿದೆ. ಈ ತಿಕ್ಕಾಟ ಮತ್ತಷ್ಟು ಒಂದು ಮುಂದುವರೆದಿದೆ ಅಂತ ಹೇಳ್ಬೋದು Prithviraj.
Okay, thank you Srinivas Halakatti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಪ್ರಮುಖವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ನೀವೇ ಆಗ್ಬಿಡಿ ಅಂತ ಖರ್ಗೆ ಅವರನ್ನ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಏನ್ ಕಾರಣನಪ್ಪ, ಏನ್ ಉದ್ದೇಶ ಇರ್ಬೋದು ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಇಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯನವರ ಆಪ್ತರಲ್ಲಿ ಒಬ್ರು. ಸೊ ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮಾಡಿದ್ದೇ ಆದಲ್ಲಿ ಪ್ರಿಯಾಂಕ್ ಖರ್ಗೆ ಮೂಲಕ ತಮ್ಮ ಬೇಡಿಕೆಗಳಾಗಿರ್ಬೋದು ಅಥವಾ ಯಾರಿಗಾದ್ರೂ ಟಿಕೆಟ್ ಕೊಡಿಸುವಂತ ವಿಚಾರ ಆಗಿರ್ಬೋದು, ಹೈಕಮಾಂಡ್ ಅನ್ನ ಒತ್ತಡ ಹೇರುವಂತ ತಂತ್ರನೇ ಆಗಿರ್ಬೋದು, ಇದೆಲ್ಲವೂ ಕೂಡ ಈಸಿ ಆಗ್ಬಿಡುತ್ತೆ ಎನ್ನುವ ಲೆಕ್ಕಾಚಾರ ಇದ್ದಂತೆ ಕಾಣಿಸ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಅಕಸ್ಮಾತ್ DK Shivakumar ಆಗ್ಬಿಟ್ರೆ ಅದ್ಯಾವುದು ಕೂಡ ಪ್ಲಾನ್ ವರ್ಕೌಟ್ ಆಗಲ್ಲ. ಸೊ ಹೀಗಾಗಿ ಈ ಒಂದು ಸ್ಟ್ರಾಟಜಿ ಇದ್ದಂತೆ ಕಾಣಿಸ್ತಾ ಇದೆ ಮಾಜಿ ಸಿಎಂ ಆಗಿರುವಂತ ಸಿದ್ದರಾಮಯ್ಯನವರಲ್ಲಿ. ಒಟ್ನಲ್ಲಿ ನನ್ನ ಮಾತು ನಡಿಬೇಕು ಅನ್ನೋದೇ ಅವರ ಸ್ಟ್ರಾಟಜಿ ಇಲ್ಲಿ ಕಂಪ್ಲೀಟ್ ಆಗಿ ಕಾಣಿಸ್ತಾ ಇರುವಂತದ್ದು ಮೇಲ್ನೋಟಕ್ಕೆ.